ಕಳೆದ 5 ವರ್ಷದಲ್ಲಿ ಭಾರತೀಯ ಜನತಾ ಪಕ್ಷದ ಈ ದೇಶಕ್ಕಾಗಿ ಮಾಡ್ತಕ್ಕಂಥ ಕೆಲಸ, ನಾನೇ ಸ್ವತಃ ಆಯುಷ್ಮಾನ್ ಭಾರತ್ ಕಾರ್ಡ್, ಇದೇ ಭಗವಂತ ಖೋಬಾಜಿ ಅವ್ರದ್ದು ಫೋಟೋ ಹಾಕೊಂಡು, ನರೇಂದ್ರ ಮೋದಿಜಿ ಅವ್ರದ್ದು ಫೋಟೋ ಹಾಕೊಂಡು 1 ಲಕ್ಷ ಮನೆಗಳಿಗೆ ನಾನೇ ಪ್ರಿಂಟ್ ಮಾಡ್ತೀವಿ. ಗುರುಪಾದಪ್ಪ ನಾಗಮಾರಪಳ್ಳಿ ಫೌಂಡೇಶನ್ ಕಡೆಯಿಂದ 1 ಲಾಖ್ ಲೋಗೋं को मैं घर घर तक पहुंचाया हूं. ಬಡವರಿಗೆ ಅವ್ರಿಗೆ ಕಾರ್ಡ್ಗಳು ಮಾಡಿಸ್ಕೊಡ್ತಕ್ಕಂಥದ್ದು, ಮನೆ ಮನೆಗೆ ಹೋಗಿ ಕೆಲಸ ಮಾಡಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀನಿ. ಹೆಚ್ಚಿಗೆ ಮಾತಾಡೋದಿಲ್ಲ. ಈ ಸರಿ ಬರ್ತಕ್ಕಂಥ ದಿವಸದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ ಯೋಜನೆಗಳು, ಸರ್ಕಾರದ ಎಲ್ಲ ಯೋಜನೆಗಳು. ಯಾಕಂದರೆ ಎಲ್ಲ ಬುದ್ಧಿವಂತರಿದ್ರಿ, ಸೋಷಿಯಲ್ ಮೀಡಿಯಾ ಫಾಸ್ಟ್ ಆಗಿದೆ. ನಾನೇ ಒಬ್ಬನೇ ವೇದಿಕೆ ಜಾಸ್ತಿ ತೊಗೊಂಡ್ರೆ ತಪ್ಪಾಗ್ತದೆ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ, ತಾವೆಲ್ಲ ತನು ಮನ ಧನದಿಂದ ದೇಶದ ಅಭಿವೃದ್ಧಿಗಾಗಿ ನಾವು ನೀವೆಲ್ಲ ಒಂದಾಗಿ ಇವತ್ತು ಭಗವಂತ ಖೋಬಾಜಿ ಅವ್ರಿಗೆ ಓಟ್ ಹಾಕೋಣ, ಅವ್ರಿಗೆ ಗೆಲ್ಸ್ಕೊಂಬರೋಣ. ಗೆಲ್ಸ್ಕೊಂಬರ್ತೀವಾ? ಗೆಲ್ಸ್ಕೊಂಬರ್ತೀವಾ? एक ही दफा, एक ही बार बोल के बोलना, बोलो जय श्री राम.